Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಯಶಸ್ಸು ಎಂಬುದು ಕೇವಲ ಹಣವಿರುವುದು ಅಲ್ಲ, ಬದಲಾವಗೆ ಬದಲಾವಣೆಯನ್ನು ಮಾಡುವುದು ಮತ್ತು ಅರ್ಥಪೂರ್ಣ ಜೀವನವನ್ನು ನಡೆಸುವುದೇ ಯಶಸ್ಸು. ಹಣ ಇದ್ರೇನೇ ಯಶಸ್ಸು ಅಂತ ಅನ್ಕೋಬೇಡಿ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಗುರುಚರಿತ್ರೆಯ ಇಪ್ಪತ್ತೆರಡನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿವಿಸ್ಸೀದಸಾದನಂ. ಶ್ರೀ ಗುರುಗಳು ಗಾಣಿಗಾಪುರಕ್ಕೆ ಬಂದು ರಹಸ್ಯವಾಗಿ ಅಲ್ಲೇ ನೆಲೆಸಿದ್ದರು. ಸಂಗಮ ಕ್ಷೇತ್ರವು ಗಂಗಾದಿ ತೀರ್ಥಗಳ ಸ್ನಾನ ಫಲ ಕೊಡುವ ಪುಣ್ಯ ಕ್ಷೇತ್ರವಾಗಿದೆ. ಒಂದು ದಿನ ನರಸಿಂಹಯತಿಗಳು ಒಬ್ಬ ವಿಪ್ರನ ಮನೆಗೆ ಭಿಕ್ಷೆಗೆ ಹೋದರು. ಆತನು ಭಿಕ್ಷಾವೃತ್ತಿಯಿಂದ ಜೀವಿಸುತ್ತಿದ್ದನು. ಇವನೇನು ಭಿಕ್ಷೆ ನೀಡಿಯಾನು ಎಂದು ಎಲ್ಲರೂ ಆಶ್ಚರ್ಯಪಟ್ಟರು. ಆತನು ಒಂದು ಬರಡೆಮ್ಮೆಯನ್ನು ಸಾಕಿಕೊಂಡು ಅದನ್ನು ಕಾಡಿಗೆ ಗಾಡಿಗೆ ಬಾಡಿಗೆ ನೀಡಿ ಬಂದ ಅಲ್ಪ ಹಣದಿಂದಲೂ ಭಿಕ್ಷೆಯಿಂದಲೂ ಜೀವನ ಸಾಗಿಸುತ್ತಿದ್ದನು. ಬ್ರಾಹ್ಮಣ ಪತ್ನಿಯ ಗುರುಗಳನ್ನು ಸ್ವಾಗತಿಸಿದಳು. ಮನೆಯಲ್ಲಿ ಭಿಕ್ಷೆ ನೀಡಲು ಏನೂ ಇರಲಿಲ್ಲ. ಪತಿಯ ಬರುವಿಗಾಗಿ ಆಕೆ ಸುಮ್ಮನೇ ನಿಂತಳು. ಗುರುಗಳು, ತಂಗಿ, ಮನೆಯಲ್ಲಿ ಹೈನವಿದೆಯಲ್ಲ, ಒಂದು ಸ್ವಲ್ಪ ಹಾಲನ್ನಾದರೂ ಕೊಡು ಎಂದು ಕೇಳಿದರು. ಆಕೆಯು, ಸ್ವಾಮಿ, ಇದು ಬರಡು ಎಮ್ಮೆ, ಹಾಲು ಎಲ್ಲಿದೆ? ನನ್ನ ಪತಿ ಭಿಕ್ಷೆಗೆ ಹೋಗಿದ್ದಾರೆ, ಇನ್ನೇನು ಬರುತ್ತಾರೆ, ಅವರು ಬಂದಾಕ್ಷಣ ನಿಮಗೆ ಭಿಕ್ಷೆ ನೀಡುವೆ ಎಂದು ಭಿನ್ನವಿಸ್ತಾಳೆ. ಹೇಳ್ತಾಳೆ, ಇದು ಬರಡೆಮ್ಮೆ, ಇದು ಹಾಲು ಕೊಡಲ್ಲ, ಭಿಕ್ಷೆಗೆ ಹೋಗಿದ್ದಾರೆ, ಬರ್ತಾರೆ, ಕೂತ್ಕೊಳ್ಳಿ, ನಿಮಗೆ ಭಿಕ್ಷೆ ನೀಡ್ತೀನಿ ಅಂತ ಕೇಳ್ತಾಳೆ. ಶ್ರೀ ಗುರುಗಳು ನಗುತ್ತಾ, ಸುಳ್ಳನ್ನೇ ಸುಳ್ಳೇ ಕೇಳುವೆ, ನಿಮ್ಮ ಎಮ್ಮೆ ಹಾಲು ಕೊಡುತ್ತದೆ, ನೀಡುತ್ತದೆ, ಬೇಕಾದರೆ ನೋಡು ಎಂದರು. ಆಕೆ ಎಮ್ಮೆ ಬಳಿಗೆ ಹೋದಾಗ ಕೆಚ್ಚಲು ತುಂಬಿತ್ತು. ಅಂದು ಹಾಲು ಕರೆದಾಗ ಸಮೃದ್ಧಿಯಾಗಿ ಹಾಲು ತುಂಬಿ ಹರಿಯಿತು. ಗುರುಗಳು ಒಂದು ಪಾತ್ರೆಯ ಹಾಲನ್ನು ಸೇವಿಸಿ ಉಳಿದಿದ್ದನ್ನು ಆಕೆಗೆ ನೀಡಿ, ನಿಮ್ಮ ಮನೆ ಸದಾ ಲಕ್ಷ್ಮೀ ಲಕ್ಷ್ಮೀ ನಿವಾಸವಾಗಲಿ ಎಂದು ಹರಸಿ ಹೋದರು. ಗೊತ್ತಾಯ್ತಾ? ಬರ್ಡೆಮ್ಮೆ ಅವ್ರು ಹೋದ ತಕ್ಷಣ ಏನಾಯಿತು? ಹಾಲು ಕೊಡಾಗಾಯಿತು. ಅವರ ಕಾಲ ಗುಣದಿಂದ, ಗುರುಗಳ ಕಾಲಗುಣದಿಂದ ಈ ಬರಡೆಮ್ಮೆನೂ ಹಾಲು. ಆ ದಂಪತಿಗಳಿಗೆ ಈ ಗುರುವಿನ ಅನುಗ್ರಹ ಕುಚೇಲನಿಗೆ ಶ್ರೀಕೃಷ್ಣ ಮಾಡಿದಂತಾಯಿತು ಎನ್ನುತ್ತಾ ಅಂದಿನಿಂದ ಗುರುಭಕ್ತರಾದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆ ಇಪ್ಪತ್ತೆರಡನೇ ಅಧ್ಯಾಯ ಇಲ್ಲಿಗೆ ಸಂಪೂರ್ಣ ಆಗತ್ತೆ. ಶ್ರೀ ದತ್ತ ಸ್ತವರಾಜ ಬ್ರಹ್ಮ ವಿಷ್ಣು ಶಿವ ಸ್ಯಾಕ್ಷ ಗೋವಿಂದೋ ಗತಿದಾಯಕ ಪೀತಾಂಬರಧರೋ ದೇವೋ ಮಾಧವಾಸುರ ಸೇವಿತಃ ಇವತ್ತು ನಾವು ಇಪ್ಪತ್ತೆರಡನೇ ಅಧ್ಯಾಯ ತಿಳ್ಕೊಂಡ್ವು. ಈಗ ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶನಿವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ, ತಿಥಿ ತಿಥಿ ಚತುರ್ದಶಿ, ಬೆಳಗ್ಗೆ ಒಂಬತ್ತು ಹತ್ತೊಂಬತ್ತು, ನಕ್ಷತ್ರ ವಿಶಾಖ, ಹಗಲು ಹನ್ನೆರಡು ಹದಿನೆಂಟು, ಮಳೆ ಅನುರಾಧ, ನಾಲ್ಕನೇ ಪಾದ. ರಾಹುಕಾಲ ಒಂಬತ್ತು ಇಪ್ಪತ್ತರಿಂದ ಹತ್ತು ನಲವತ್ತಾರು ತನಕ ಇದೆ. ಗುಳಿಕ ಕಾಲ ಆರು ಇಪ್ಪತ್ತೇಳರಿಂದ ಏಳು ನಲವತ್ತೈದು ಏಳು ಐವತ್ನಾಲ್ಕರ ತನಕ ಇದೆ. ಯಮಗಂಡ ಕಾಲ ಒಂದು ಮೂವತ್ತೆಂಟರಿಂದ ಮೂರು ಗಂಟೆ ನಾಲ್ಕು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.
ಏನ್ ಮಾತಾಡ್ತೀನಿ?
ಗುರುಗಳೇ ನಮಸ್ಕಾರ.
ಇಲ್ಲ, ಏನೋ ಏನೋ ಓದ್ತಾ ಇದ್ದೆ, ಏನೋ ಓದ್ತಾ ಇದ್ದೆ ಗುರು ಚರಿತ್ರೆ.
ಇಲ್ಲ,
ಒಂದೇ ಒಂದು ಸೆಕೆಂಡ್ ಇತ್ತಲ್ಲ, ಮುಂದೆ ಹೋಗ್ಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಇಲ್ಲ ಇಲ್ಲ, ನನಗೆ ಕೇಳಿಸ್ತು ಅದು ಮುಂದೆ ಹೋಗ್ಲಿ ಅಂತ ಒಂದು ಸೆಕೆಂಡ್ ಅಂತ ಕಾದು ನಾನೇ ಕಾದು. ಇಲ್ಲ ಇಲ್ಲ, ಏನು ಚಡ್ಡಿ ಸರ್ ನಮ್ಮಿಂದ
ಹ್ಞೂ, ಅದೇ ಅದಕ್ಕೆ ಅವ್ರು ಓದ್ತೀನಿ ಅಂತಿದ್ರಲ್ಲ.
ಬನ್ನಿ ಬನ್ನಿ.
ಓದ್ಬಾರ್ದು ಅಂತ ಹೇಳ್ತೀರ. ಒಂದು ಎರಡು ಸಾಕು.
ಹೌದಾ?
ನಿಮ್ಮ ಹತ್ರನೇ ಬರ್ತೀವಿ.
ಯಾವಾಗ ಬರ್ತೀರಾ? ಫೋನ್ ಮಾಡಿಲ್ಲ ನೀವು.